ಸೆನ್ಸಾರ್ ಶಿವನ ಕರೆದ್ಬಿಟ್ಟು ನಾನು ಹೇಳಿದೆ, ಅಣ್ಣ ನಾನು ಕಟ್ಬಿಟ್ರೆ ಅವನಿಗೆ ಬೆಲೆ ಇರಲ್ಲ, ತಿರ್ಗಾ ಹಳೇದು ಮಾಡಿದ್ರೆ ಜೇಬಲ್ ದುಡ್ಡಲ್ಲಿ ಇಟ್ಕೊಂಡು ಓಡಾಡ್ತಿರ್ತಾನೆ,
Hello, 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 hello,
ಸುಮ್ಮನೆ ಇರೋ, ಹೋದ್ರ ಸುಮ್ಮನೆ ಒದರ್ಕೋತ ಕೂತಾನೆ.
ನೀವು ಕಟ್ಟಿ ಅಣ್ಣ ಅಂತ.
hello, hello.
ಇವ್ರು ಸಡನ್ನಾಗಿ ಏನು ಮಾಡಿದ್ರು, ಎಷ್ಟಾಗಿತ್ತಣ್ಣ, ಮೂವತ್ತ ಮೂವತ್ತೈದು ಸಾವಿರ ರೂಪಾಯಿ ಕಟ್ಬಿಡಿ sir.
ತಲುಪರಿ ನೋಡಯ್ಯ. Hello, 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 hello,
ಮೂವತ್ತೈದು ಸಾವಿರ ರೂಪಾಯಿನ ನಾವು ರಮೇಶ್ ಅಣ್ಣನ ಕೈಯಿಂದ ಅವ್ರ ಕೈಲಿ ಕಟ್ಟಿಸ್ದೆ ಗುರುಗಳೇ.
hello,
ಮೂವತ್ತೈದು ಸಾವಿರ ರೂಪಾಯಿ ಕಟ್ಟಿದ್ವಿ. ಯಾವಾಗ ಗುರುಗಳೇ? ಹಿಂದಿನ ದಿವಸ ಬ್ಯಾನ್ ಆಗಿದೆ, ಮಾರನೇ ದಿವಸ ಕಟ್ಟಿದ್ವಿ.
hello, hello.
ಆಗೋಯ್ತು ಗುರುಗಳೇ, ಸಂತೋಷ, ಅಟ್ಲೀಸ್ಟ್ ಇನ್ನು ನೋಡ್ಬಿಡ್ತಾರೆ ಅಂತ. ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ ಮೆಸೇಜ್ ಬರುತ್ತೆ ಗುರುಗಳೇ, ರೆಫ್ಯೂಸಲ್ ಅಂತ ನಾನು ಹಾಕಿದ್ದೀನಲ್ವ ಗುರುಗಳೇ, ನೀವು ದೊಡ್ಡವರು, ಕಟ್ ಲಿಸ್ಟ್ ಕಳಿಸ್ತಾ ಇದ್ದಾರೆ ಗುರುಗಳೇ. ಶುಕ್ರವಾರ ban cinema, cut list raise ಮಾಡೋ ಸಾಧ್ಯತೆನೇ ಇಲ್ಲ, ಇತಿಹಾಸದಲ್ಲಿಲ್ಲ. ಕಟ್ ಲಿಸ್ಟ್ ಮಂಗಳವಾರ ನನ್ನ ಮೊಬೈಲಿಗೆ ಬರ್ತಾ ಇದೆ. ಹೆಂಗಯ್ಯ, ನಾನು ದುಡ್ಡು ಕಟ್ಟಿದ್ದೀನಲ್ಲಯ್ಯ ಶುಕ್ರವಾರನೇ, ಕಟ್ ಲಿಸ್ಟ್ ಯಾಕಯ್ಯ ಬರುತ್ತೆ? ಇನ್ನೊಂದ್ಸರಿ ಯೋಚನೆ ಮಾಡಿ ಸರ್. ನಾನು ಯೋಚನೆ ಮಾಡಂಗಿದ್ರೆ ಅಲ್ಲೇ ನನಗೆ ಆಸ್ಪದ ಮಾಡ್ಕೊಡ್ಬೋದಾಯ್ತಲ್ಲ, ನಾನು ಕಟ್ಟಿದ್ದೀನಲ್ಲ. ಅಲ್ಲೂ ಕೂಡ ಆ ವ್ಯಕ್ತಿ ನಾನು ಕಟ್ಟಿದ್ದೀನಿ ಸರ್ ಅಂತ ಹೇಳಿಲ್ಲ ಸರ್, ಈಗಲೂ ಮುಚ್ಚಿಟ್ಟ. ಹೋರಾಟ ಮಾಡ್ತೀನಿ, ನಮ್ಮ ಸಿನಿಮಾ ಒಂದು ಫ್ರೇಮು ಕಟ್ ಮಾಡಲ್ಲ, ಅದೇನಾಗುತ್ತೋ ಹೋಗ್ತೀನಿ ಅಂತಂದ್ರೆ ಬುಧವಾರ ಬೆಳಗ್ಗೆ ಕೊಟ್ಟರೆ ಮೂವತ್ತೈದು ಸಾವಿರ ರೂಪಾಯಿ ಕಟ್ತಾರೆ ಸರ್. ಅವರು ನೋಡಿದ್ದು ಜುಲೈ ಇಪ್ಪತ್ತ್ಮೂರನೇ ತಾರೀಕು, ತಿರ್ಗಾ ಅವ್ರು ನನ್ನ ಸಿನಿಮಾ ನೋಡ್ತಾ ಇರೋದು ಆಗಸ್ಟ್ ಏಳನೇ ತಾರೀಕು ಸರ್. ಒಂದು ಕೂಲಿ ಅನ್ನೋ ಸಿನಿಮಾನ ಆಗಸ್ಟ್ ಒಂದನೇ ತಾರೀಕು ನೋಡ್ತಾರೆ, ಆಗಸ್ಟ್ ಹದಿನಾಲ್ಕನೇ ತಾರೀಕು ರಿಲೀಸ್ ಮಾಡ್ತಾರೆ. ನಮ್ಮ ಸಿನಿಮಾ ಆಗಸ್ಟ್ ಏಳಕ್ಕೆ ನೋಡಿದ್ದಾರೆ ಸರ್. ನಿನ್ನೆ ಬೆಳಗ್ಗೆ ನಾಯಿ ಥರ ನಿಂತ್ಕೊಂಡಿದ್ದಕ್ಕೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಸರ್. ನಾಯಿ ಥರ ಅಲ್ದಿದ್ದೀನಿ ಸರ್. ನಾನು ಯಾವ ನಿರ್ಮಾಪಕನ ದುಡ್ಡು ಹಾಳು ಮಾಡಿಲ್ಲ ಸರ್, ನನ್ನ ದುಡ್ಡು ಸರ್. ಮೂವತ್ತು ವರ್ಷ ಈ ಮನೇಲಿ ಏನು ದುಡ್ದಿದ್ದೀನೋ ಆ ದುಡ್ಡು ಎಲ್ಲವನ್ನೂ ತಂದಿಲ್ಲ ಹಾಕಿದ್ದೀನಿ ಸರ್. ಮೂವತ್ತು ಮೂವತ್ತೆರಡು ವರ್ಷದ ದುಡ್ಡು ಸರ್. ಎಲ್ಲರ ಹತ್ರ, ನನ್ನ ಸ್ನೇಹಿತರು ಎಲ್ಲರ ಹತ್ರ ದುಡ್ಡು ಮಾಡಿದ್ದೀನಿ, ತೆಗೆದಿದ್ದೀನಿ ಸರ್. ಏನ್ ತಪ್ಪು ಮಾಡಿದೀವಿ? ಬಿಫೋರ್ the certificate ಗುರುಗಳೇ, ಬಿಫೋರ್ ಸೆನ್ಸಾರ್ ಇರುತ್ತಲ್ಲ, ಆ ಬಿಫೋರ್ ಸೆನ್ಸಾರ್ ಒಂದು ಲ್ಯಾಬ್ ಲೆಟರ್ ಕೊಡ್ತೀವಲ್ಲ ಗುರುಗಳೇ, ಅದ್ರ ಫುಟೇಜ್ ಇರುತ್ತಲ್ವ ಗುರುಗಳೇ. ಇವತ್ತು ರಿವೈಷನ್ ರಿವೈಸಿಂಗ್ ಕಮಿಟಿ ಸೆನ್ಸಾರಿಂದ ಕೊಟ್ಟಿರೋ ಫುಟೇಜ್ ನೀವು ತೆಗೆದು ನೋಡಿ ಗುರುಗಳೇ, ಅಷ್ಟೇ ಇದೆ. Not even single frame ತೆಗ್ದಿಲ್ಲ ಗುರುಗಳೇ, ಒಂದನ್ನು ಕತ್ತರಿಸಿಲ್ಲ. ಮ್ಯೂಟ್ ಮಾಡಿದ್ವಿ. ಮ್ಯೂಟ್ ಅಂತಂದ್ರೆ ಏನೋ ಇದೆ, ಪದಗಳಿದೆ, ಆದರೆ ಫ್ರೇಮನ್ನು ಕತ್ತರಿಸ್ದಾಗ ತಾನೆ ಈ ಸಿನಿಮಾ ಬೇರೆ ಈ ಸಿನಿಮಾ ಬೇರೆ ಅಂತ ಹೇಳೋದಕ್ಕೆ. ಗುರುಗಳೇ, ಸೀರಿಯಲ್ ನಂಬರ್ ತರ್ಟೀನಲ್ಲಿ ಒಂದು ಹೇಳ್ತಾರೆ ಅವರು, beheading of the person you have to slice it out by fifty percent ಅಂತ ಹೇಳ್ತಾರೆ ಗುರುಗಳೇ. ಅಲ್ಲ, ಆ ಶಾಟೆ ಇಲ್ಲ ಗುರುಗಳೇ.
ಸೀರಿಯಲ್ ನಂಬರ್ ಏಯ್ಟೀನಲ್ಲಿ ಹಾಕ್ತಾರೆ ಗುರುಗಳೇ. Cut off the fifty percent of the beheading of the person ಅಂತ ಹೇಳ್ತಾರೆ ಸರ್. ಇಲ್ಲಿ ಇಲ್ಲ, ಇಲ್ಲಿ ಇದೆಯಲ್ಲ ಸರ್, ಇದ್ಯಾವುದು ಇದ್ಯಾವುದು ಕಣ್ಣೋರ್ಸ್ಬಿಡ್ರಿ, ಮಾಡಿ ಅದನ್ನೇ ಅದನ್ನೇ ಪೇಸ್ಟ್ ಮಾಡ್ಕೊಟ್ಬಿಡ್ರಿ. ಯಾರು ಕೇಳ್ತಾ ಇದಾರೆ ಮಮ್ಮ? ನೋವತ್ತಾ? ನೋವಲ್ವಾ? ಹೆಣ್ಣಿನ ಯಾವ ಅಂಗಾಂಗನೂ ತೋರಿಸಿಲ್ಲ ಗುರುಗಳೇ, ನನ್ನ ತಾಯಿ ಮೇಲಾಣೆ ಒಂದು ಅಂಗಾಂಗನೂ ತೋರಿಸಿಲ್ಲ ಗುರುಗಳೇ. ಒಂದು ಹೆಣ್ಣಿನ ಮೇಲಿನ ಒಂದು ಗೌರವಕ್ಕೋಸ್ಕರ ಆಕೆಯನ್ನು ರೇಪ್ ಮಾಡುವಾಗ ಗುರುಗಳೇ, ನಾನು ನಿಮಗೆ ಸಿನಿಮಾ ತೋರಿಸ್ತೀನಿ, ಒಂದು ಭಾಗ ತೋರಿಸಿಲ್ಲ. ಗಂಡಸರು ಯಾವಾಗ ರೇಪ್ ಮಾಡ್ತಾರೋ ಆ ವಿಕಾರತೆನ ತೋರಿಸಿದ್ರೇನೆ ಆ ಹೆಣ್ಣು ರೊಚ್ಚಿಗೆದ್ದು ಆ ಗಂಡಸರನ್ನ ಕತ್ತರಿಸ್ತಾಳೆ ಅನ್ನೋದೇ ಕತೆ. ಬ್ಯಾಂಡಿಟ್ ಕ್ವೀನಲ್ಲಿ ಆ ಹೆಣ್ಣನ್ನ ಬೆತ್ತಲೆ ಮಾಡಿ ಇವನು ಬೆತ್ತಲೆ ಆಗಿ ಆ ಸಂಭೋಗನ ತೋರಿಸ್ತಾರೆ ಗುರುಗಳೇ ಬ್ಯಾಂಡಿಟ್ ಕ್ವೀನಲ್ಲಿ. ತದನಂತರ ಹೆಣ್ಣು ಎಲ್ಲವನ್ನು ಕಳ್ಕೊಂಡು ಬೆತ್ತಲೆ ಆಗಿ ಬಂದು ಬಾವಿ ಹತ್ರ ನೀರು ಸೇರ್ತಾಳೆ ಗುರುಗಳೇ. ನೀವು ನೋಡಿರ್ತೀರ ಬ್ಯಾಂಡಿಟ್ ಕ್ವೀನ್ನ. ಇದನ್ನ ಹೇಳಿದ್ರೆ ನಾನು ನೋಡಿಲ್ಲ, ಇದನ್ನ ಹೇಳ ನಾನು ನೋಡಿಲ್ಲ. ಪರುತ್ತಿ ವೀರನಲ್ಲಿ ಅಯ್ಯ ಒಲಿಕ್ಕದಯ್ಯ, ಒಣ್ಣೊಮ್ಮೆ ಪಣ್ಣಾದಿಂಗೆ ಒಲಿಕ್ಕದಯ್ಯ ಅಂದ್ರೆ ಕೇಳಲ್ಲ, ಅದು ನಮಗೆ ಗೊತ್ತಿಲ್ಲ. ಇದನ್ನ ಕೇಳಿದ್ರೆ ಅದು ಗೊತ್ತಿಲ್ಲ, ಅದನ್ನ ಕೇಳಿದ್ರೆ ಇದು ಗೊತ್ತಿಲ್ಲ, ಇದೆಲ್ಲರೂ ಕೇಳಿದ್ರೆ ಸಿನಿಮಾ ಗೊತ್ತಿಲ್ಲ ಗುರುಗಳೇ. ಆ ನಾಲ್ಕು ಜನ ರಿಯಲ್ ಆಗಿ ಗುರುಗಳೇ, ನಾಲ್ಕು ಜನಕ್ಕೂ ಸಿನಿಮಾ ಗೊತ್ತಿಲ್ಲ ಗುರುಗಳೇ. ಕೇಳಿದ್ರೆ ಹೇಳ್ತಾರೆ ಬಜರಂಗ ದಳ ಬಿಜೆಪಿಯಿಂದೆಲ್ಲ ಬಂದು ಕೂತ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ಗುರುಗಳೇ. ನಾವು ಇದು ಬಜರಂಗ ಬಿಜೆಪಿ ದಳಕ್ಕ ನಾವು ಸಿನಿಮಾ ಮಾಡ್ತಾ ಇರೋದು ಗುರುಗಳೇ. ನಾನು ಆವೇಶ, ನಾನು ಕೋಪ, ನಾನೆಲ್ಲವೂ ನಾನೆಲ್ಲ ಸರಿ. ಈ ಸತಿ ಏನು ಮಾಡ್ಬಿಟ್ಟೆ, I kept a shield in front of me right from the beginning of the film, that is M S Ramesh sir. ಬನ್ನಿ ಅಣ್ಣ, ನನ್ನ ಮುಂದೆ ನಿಂತ್ಕೊಳ್ಳಿ, ನಂದೆಲ್ಲಿ ತಪ್ಪಿದೆ ನನ್ನನ್ನು ತಿದ್ದಿ ಆಯಿತು, ನನಗೂ ವಯಸ್ಸಾಯಿತು, ಎಲ್ಲವೂ ಆಯಿತು, ಏನು ಹೇಳ್ತೀರೋ ಏನು ಹೇಳ್ಕೊಡ್ತೀರೋ ಕಲಿತೀನಿ. ನಾನು ಎಲ್ಲೂ ಯಾವ ಕಡೆನೂ ನಾನು ಆತನ ಬಿಟ್ಟು ನಾನು ಎಲ್ಲೂ ಹೋಗಿಲ್ಲ ಗುರುಗಳೇ. ಒಂದೊಂದು ಪೈಸದ ಲೆಕ್ಕನೂ ಗೊತ್ತು, ಒಂದೊಂದು ಫ್ರೇಮನ್ನು ನಾನು ತೆಗೆದಿರೋದು ಗೊತ್ತು. ಈಗ ನಾನು ಎಲ್ಲಿ ತಪ್ಪು ಮಾಡಿದ್ದೀನಿ ಅಂತ ನೀವೆಲ್ಲಾದರೂ ಹೇಳಿದ್ರೆ ನಾನು ಆ ತಪ್ಪನ್ನು ಅಷ್ಟು ಒಪ್ಕೊಂಡ್ಬಿಡ್ತೀನಿ. Serial number thirteen and serial number eighteen it is the same shots ಅಂತಂದರೆ give it off. Serial number fifteen and serial number twelve, serial number twice he has done the mistake. I have brought everything.
ಇದು ಒಂದ್ ಕಡೆ ಅಲ್ಲ ಸರ್, ಎರಡು ಮೂರು ಕಡೆ ಮಾಡಿದ್ದಾರೆ. ಅದನ್ನು ಇಲ್ಲದೇ ಇರೋ ಶಾಟ್ನ ಮಾರ್ಕ್ ಮಾಡ್ಕೊಡ್ತಾರೆ, ತೆಗೀರಿ ಅಂತ. ಎಲ್ಲಿ ತೆಗಿಯೋದು ಸರ್ ಅದನ್ನು?
I have marked each and everything, each and every frames I have marked. I have told him these shots and these shots are the same. This shot and this shot is same. ಅದನ್ನೇ ರಿಪೀಟ್ ಮಾಡಿ ಕೊಡಿ. ನಾನೇನು ಸಿನಿಮಾ ಮಾಡಲ್ವಾ? ನೀವು ನನಗೆ ಇನ್ನು ಸೆನ್ಸಾರ್ ಆಮೇಲೆ ನನಗೆ ಗೊತ್ತಿಲ್ಲ, ನನ್ನ ಹೆಸರನ್ನ ನೀವೇನಾದರೂ ಸೆನ್ಸಾರ್ ಆಫೀಸ್ನಲ್ಲಿ ರವಿ ಶ್ರೀವತ್ಸ ಅಂತ ಶಾಸನ ಬರೆದು ಹಾಕೊಂಡಿದ್ದೀರಾ ಅಂತ ನಂಗೆ ಗೊತ್ತಿಲ್ಲ. ಯಾಕೆಂದ್ರೆ ಇದು ಐದನೇ ಸಿನಿಮಾ, ನನಗೆ ಬೇಡವೇ ಬೇಡ, ಸಿನಿಮಾ ಸಾಕು. ನಾ ಮಾಡೋದೆಲ್ಲ ನೀವು ತಡಿತೀನಿ ಅನ್ನೋದಾದರೆ ನಾನು ಏನಕ್ಕೆ ಮಾಡ್ಕೋಬೇಕು?
ನನಗೇನಿಲ್ಲ ಅಂದರೂ ಕಾಷಾಯ ಇದೆ, ನನಗೇನಿಲ್ಲ ಅಂದರೂ ಮಂತ್ರಾಕ್ಷತೆ ಇದೆ, ನನಗೇನಿಲ್ಲ ಅಂತಂದ್ರು ಕಾಶಿ ಇದೆ. ಆದರೆ ಇಲ್ಲಿ ಬರೋರು ಮುಂದೆ ಏನು ಸಿನಿಮಾ ಮಾಡಬೇಕು? ನಡೆದಿರೋ ಕಥೆಯನ್ನ ಮಾಡಿದ್ದೀನಿ ಸರ್, ನಾನು ಇನ್ನೇನು ಮಾಡಿಲ್ಲ ಗುರುಗಳೇ, ಸತ್ಯವಾಗ್ಲೂ ಹೇಳ್ತೀನಿ. ನಡೆದಿರೋ ಕಥೆ ಪ್ರತಿಯೊಂದು ಹಂತದಲ್ಲಿ. ಓಕೆ, ನಾನು ತಪ್ಪ ಗುರುಗಳೇ? ನಲ್ವತ್ತು ವರ್ಷ ತಪ್ಪಾಗತ್ತಾ ಗುರುಗಳೇ? ಓಕೆ, ಮೂವತ್ತೆರಡು ವರ್ಷ ತಪ್ಪಾಗತ್ತಾ ಗುರುಗಳೇ? ಇಲ್ಲಿ ಮೂವತ್ತೆರಡು, ಇದು ಮೂವತ್ತಾರು, ಇದು ನಲ್ವತ್ತು, ಯಾವುದು ತಪ್ಪು ಅಂತ ಹೇಳಿ ಇನ್ಯಾರನ್ನು ಕೂರಿಸ್ಕೊಳ್ಳಿ ನಾನು? ಇನ್ನೊಂದು ದೊಡ್ಡ ಯಜಮಾನ ಒಬ್ರು ಇದ್ರು, ಕೆ ವಿ ರಾಜು ಅಂತ, ಕೇಳೋಣ ಅನ್ನಕ್ಕೆ ಆ ಜೀವನ ಇಲ್ಲ. ಇನ್ನು ಅದಕ್ಕಿಂತ ಒಂದು ದೊಡ್ಡ ಯಜಮಾನ ಇತ್ತು ವಿಷ್ಣುವರ್ಧನ್, ಹೇಳೋಣ ಅಂದ್ರೆ ಆ ಜೀವ ಇಲ್ಲ. ನಿಮ್ಗಳ ಹತ್ರ ಬರೋಣ, ಬಿಸಿ ಸ್ಕೆಡ್ಯೂಲ್ ಇದೆ ಗುರುಗಳೇ, ಪ್ರತಿಯೊಬ್ಬರಿಗೂ ಸ್ಕೆಡ್ಯೂಲ್ ಇದೆ. ಆಮೇಲೆ ಇದು ಕ್ರಿಯೇಟಿವ್ ಆಸ್ಪೆಕ್ಟ್, ಒಂದೇನೋ ಒಂದು ಮಾಡ್ಕೊಂಡಿರ್ತೀವಿ, ಒಂದು ಕತೆ ಒಂದು ಮುದ್ದಾಗಿ ಮಾಡ್ಕೋತೀವಿ, ಓಡ್ತೀವಿ, ಮಾಡ್ತೀವಿ, ಮಾಡ್ಕೊಂಡ್ಬರ್ತೀವಿ. ಯಾರೂ ಸಿನಿಮಾ ಕೊಡಲ್ಲ ಅಂದಾಗ ನಾವೇ ದುಡ್ಡು ಹಾಕೊಂಡು ನಾವು ಸಿನಿಮಾ ಮಾಡಿ ನಮಗೂ ಈ ಮಟ್ಟಕ್ಕೆ ತಂದು ಕೂರಿಸ್ಬಿಟ್ರೆ ಇನ್ನೇನು ಮಾಡಲಿ ಗುರುಗಳೇ, ನೀವೇ ಹೇಳಿ. ಅವ್ರ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಗಳಿಗೆಲ್ಲ ಬಾಯಿ ಒಣಗತ್ತೆ. Even we are age ನಾವು, I mean to fifty seven.
ಅದಕ್ಕಿಂತ ಹೆಚ್ಚಾಗಿ ಯೋಚನೆ ಏನು ಬೇಡ. ಒಂದೇ ಒಂದು ಸಲ, ನಮ್ಮ ಮೊದಲನೇ ಸಲ ಲೈನ ನಾವು ಅದನ್ನೇ ಹೇಳಿದ್ದು. ಒಂದು ಯಾರೋ ಗೊತ್ತಿರೋ ಹತ್ರ, ಈಗ ಫಾರ್ ಎಕ್ಸಾಂಪಲ್ ನಾನು ಡೈರೆಕ್ಷನ್ ಮಾಡ್ತೀನಿ, ನಾನು ತಪ್ಪು ಮಾಡಿದ್ದೀನಿ, ಅವ್ರ ಹತ್ರ ಹೋಗಿ ನಿಂತ್ಕೊಳ್ಳೋಣ, ತಪ್ಪೇನಿಲ್ಲ ಸರ್. ಕೆಲಸ ಗೊತ್ತಿಲ್ಲದಿರೋ ಹತ್ರ ಹೋಗಿ ಕೈ ಕಟ್ಕೊಂಡು ನಿಂತ್ಕೋಬೇಕು, ಕಾಲಿಗೆ ಬೀಳ್ಬೇಕು ಅಂತ ಗೊತ್ತಾ, ಅದು ಇದ್ರಲ್ಲಾಗಿದ್ದು ಅಂತ ನಿಮ್ಗೆ ಅದನ್ನೇ ಹೇಳಿದ್ದು. ಯಾರು ಮಾಡಿದ ಮಿಸ್ಟೇಕ್ ಸರ್ ಇದು? ಅವ್ರು ಮಾಡಿರೋ ಮಿಸ್ಟೇಕಿಗೆಲ್ಲ ನಾವು ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಬಡ್ಡಿ ಸರ್ ಲಿಟ್ರಲಿ ಹೇಳಿದ್ವಿ ಸರ್, ನೀವು ಮಾಡಿದ ಒಂದು ಮಿಸ್ಟೇಕಿಂದ ಒಂದೂವರೆ ತಿಂಗಳು ಲೇಟ್ ಆಗಿದೆ ಇವತ್ತು ಸೆನ್ಸಾರ್ ಸರ್ಟಿಫಿಕೇಟ್ ಸಿಗೋಕ್ಕೆ. ಟೋಟಲ್ ಬಡ್ಜೆಟ್ಗೆ ಬಡ್ಡಿ ಎಷ್ಟು ಗೊತ್ತಾ ಅಂದರೆ, ಈಗ ಅದನ್ನೇ ವಾದ ಮಾಡ್ತಾ ಇರ್ತೀರೋ ಮುಂದಕ್ಕೆ ಹೋಗ್ತೀರೋ? ಈ ಮಾ ಇದೇ ಲಿಟ್ರಲಿ ಈ ಮಾತು ಬಂದಿದೆ ಸರ್.
ನಾ ಒಂದೇ ಮಾತು ಕೇಳ್ತೀನಿ, ಆ ರಾತ್ರಿ ನಂಗೆ ಈ ಜೀವ ಇಲ್ಲದೆ ಹೋಗಿದ್ದಿದ್ರೆ ನನ್ನ ಪರಿಸ್ಥಿತಿ, ಈ ಸಿನಿಮಾ ಪರಿಸ್ಥಿತಿ ಏನಾಗಿರೋದು? ಇನ್ನೂ ಎರಡು ತಿಂಗಳು ಮುಂದೆ. ಬೀಯಿಂಗ್ ಅನ್ ಎಕ್ಸ್ಪೀರಿಯನ್ಸ್ ಟೆಕ್ನಿಷಿಯನ್ಸ್, ನಾವೆಲ್ಲ ಹದಿನೆಂಟು ಹದಿನೆಂಟು ತಿಂಗಳು ಸಿನಿಮಾ ಮಾಡೋದ ನಾಚಿಕೆಗೇಡಲ್ವ ನಮಗೆಲ್ಲ? ಓಕೆ, ಇವತ್ತೇನೇನೇನೋ ಆಗಿದೆ. ನಾವು ಮಾಡಿದಾಗ ಬೇರೆ ರೀಲ್ ಫಾರ್ಮ್ಯಾಟ್ ಇತ್ತು, ಇವಾಗ ಡಿಜಿಟಲ್ ಫಾರ್ಮ್ಯಾಟ್ ಬಂದಿದೆ. ಅವ್ರು ಹೇಳೋದು ನಾವು ಕೇಳಬೇಕು. ಇದು ಇದು ಈ ಟೈಮ್ ಸ್ಪ್ಯಾನ್ ಬೇಡ, ಅದ್ರ ಬಗ್ಗೆ ಮಾತಾಡ. ಇದಕ್ಕೆ ಬಂದರೆ ಸಿನಿಮಾ ನೋಡಿ ನೀವು ಒಂದು ಸರ್ಟಿಫಿಕೇಟ್ ಬರೆಯೋದಕ್ಕೂ ನೀವು ಇಷ್ಟು sir, today it is seventy second day sir cinema censor. ನಿನ್ನೆ ಬೆಳಗ್ಗೆ ಸರ್ ಹತ್ತುವರೆಗೆ ಹೋಗಿ ಕೈ ಕಟ್ಟಿ ನಿಂತ್ಕೊಂಡು ಅದನ್ನು ಮಾಡ್ರಿ, ಹಾಂ ಸರ್, ಇದನ್ನು ಮಾಡ್ರಿ, ಹಾಂ ಸರ್, ಎಲ್ಲವೂ ಆಯಿತು. ಆ ಸೆನ್ಸಾರ್ ಸರ್ಟಿಫಿಕೇಟ್ ಒಂದು ಕವರು ಕೊಡಲಿಲ್ಲ ಸರ್. ಇಷ್ಟಾಯ್ತಲ್ಲ ಸರ್, ನನಗೆ ತುಂಬ ನೋವಾಗಿದೆ ಹೆಂಗೆ ಗೊತ್ತಾ ಸರ್? ಚೇಂಬರ್ನಲ್ಲಿ ಐವತ್ತೆರಡು ಸಾವಿರ ರೂಪಾಯಿ ಕಟ್ತೀವಿ ಸರ್. ಒಂದು ಐ ಹತ್ತು ಪರ್ಸೆಂಟ್ ಲೆಕ್ಕ ಹಾಕೋಣ ಸರ್, ಐದು ಸಾವಿರ ಬೇಡ ಸರ್, ಒಂದು ಪರ್ಸೆಂಟ್ ಲೆಕ್ಕ ಹಾಕಿದ್ರೆ ಐನೂರು ರೂಪಾಯಿ ಬೊಕ್ಕೆ ಕೊಟ್ಟು ನೀವು ಇದನ್ನು ಮಾಡಿ, ಇದನ್ನು ಮಾಡಬೇಡಿ, ಸಿನಿಮಾ ಹೀಗೆ ಮಾಡಿ, ಹೀಗೆ ಮಾಡಿದ್ರೆ ಆಗತ್ತೆ, ಇದು ಯಾವುದೂ ಮಾಡದೆ ಹೋದ್ರೆ ನಿಮ್ಮ ಹಿಂದೆ ನಾವಿದ್ದೀವಿ ಅಂತ ಸರ್. ಹದಿನೆಂಟು ತಿಂಗಳಿಂದ ಸತ್ತಿದ್ದೀವಿ, ಯಾರು ಒಬ್ಬರು ನಮಗೆ ಫೋನ್ ಮಾಡಿದಾರ ಸರ್?
ನೀವು ನಿರ್ಮಾಪಕರಪ್ಪ, ನಾವು ನಿಮ್ಮ ಪಾದ, ನಿಮ್ಮ ಎಕ್ಕಡ ನಾವು. ಒಬ್ರು ಯಾರಾದರೂ ಕೇಳಿ ನಮ್ಮನ್ನ, ಬದುಕಿದೀಯಪ್ಪ, ಮೆಂಬರ್ ಆದಿಯಲ್ಲಪ್ಪ, ಏನು ಮಾಡಿದ್ಯಪ್ಪ? ಶೋಕಿಗೆ ಬಂದಿಲ್ಲ, ಸತ್ಯವಾಗ್ಲೂ ಶೋಕಿಗೆ ಬಂದಿಲ್ಲ. ಎಂಟೇ ಸಿನಿಮಾ ಮಾಡಿರೋದು. ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಾನು ದುಡ್ದಿರೋದೇ ಮೂವತ್ತೊಂದೂವರೆ ಲಕ್ಷ ರೂಪಾಯಿ ಈ ಚಿತ್ರರಂಗದಲ್ಲಿ. ಯಾರೂ ಬ್ಯಾಕಪ್ ಇಲ್ಲ, ಯಾರೂ ಜೊತೆಗಿಲ್ಲ. ಹೋರಾಡು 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 ಹೋರಾಡು, ಎಷ್ಟು ಹೋರಾಡಬೇಕು, ಸಾಕಪ್ಪ. ಅದೇ ಅದೇ ಸುಂದರವಾದ ಇವತ್ತೊಂದು ಸಂಜೆ ಕಳೆದ್ಬಿಟ್ರೆ, ಇನ್ಯಾವತ್ತೊಂದು ರಿಲೀಸ್ ಆಗ್ತೀವಿ ಅವತ್ತೆಲ್ಲ ನಾವು ಸೇರಿಬಿಟ್ರೆ. ತುಂಬ ನೊಂದಿದ್ದೀವಿ ವಾಸಣ್ಣ, ತುಂಬ ನೊಂದಿದ್ದೀವಿ.
ಮುಂದೆ ಹೋಗೋಣ.